ಮುಂದೆ ಬನ್ನಿ, ಮುಂದೆ ರೀ.
Hosakote ನಗರದ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ರಾಂಪ್ ವಾಕ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ರಾಂಪ್ ವಾಕ್ ಫ್ಯಾಷನ್ ಶೋಗೆ ಭಾಗವಹಿಸಿದ ಮಾಲೀಕರಿಗೆ ಬೂಸ, ಕಬ್ಬು, ಮೇವು ವಿತರಣೆ ಮಾಡಲಾಯಿತು. ಜಾನುವಾರುಗಳ ರಾಂಪ್ ವಾಕ್ ನೋಡಲು ಜನರು ಮುಗಿಬಿದ್ದು ಸೇರಿದ್ದರು. ಗುಂಪು ಗುಂಪಾಗಿ ಕುಟುಂಬ ಸಮೇತ ರಾಂಪ್ ವಾಕ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀಕ್ಷಣೆ ಮಾಡಿದರು.
ಮುಂದೆ ಬನ್ನಿ, ಮುಂದೆ ರೀ. Red and white seven Raj sir ಅವರು ನೀವು.
ಎತ್ತಿನ ಬಂಡಿ ಸಮೇತ ಜಾನುವಾರುಗಳ ಜೊತೆ ರೈತರು ಆಗಮಿಸಿದ್ದರು. ಪ್ರತಿ ವರ್ಷ ರೈತರನ್ನ ಪ್ರೋತ್ಸಾಹಿಸಲು ಈ ಕಾರ್ಯಕ್ರಮ ಆಯೋಜಿಸಿದ್ದು, ಈ ಬಗ್ಗೆ ಮಾತನಾಡಿದ ಲಯನ್ ಜಯರಾಜ್, ಕಳೆದ ಇಪ್ಪತ್ತೆಂಟು ವರ್ಷದಿಂದ ನಮ್ಮ ತಾಯಿಯ ನೆನಪಿಗಾಗಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಹಸುಗಳಿಂದ ರಾಂಪ್ ವಾಕ್ ಮಾಡಿಸಿ ಹಸುಗಳು ಹಾಗೂ ಮಾಲೀಕರನ್ನು ಸನ್ಮಾನಿಸಿ ಬಹುಮಾನ ವಿತರಣೆ ಮಾಡುತ್ತಾ ಬಂದಿದ್ದೇವೆ. ಈ ಬಾರಿ
ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ತಾಯಿ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹಸು ಸಾಕೋರಿಗೆ ಅಂದರೆ ಗೋಮಾತನ್ ಸಾಕೋರಿಗೆ ಒಂದು ಸಂಕ್ರಾಂತಿ ಹಬ್ಬ, ಸುಗ್ಗಿ ಹಬ್ಬ, ಒಂದು ಭಾಳ ತಾಯಿ ಹಬ್ಬ ಇದು. ಅದರಿಂದ ರೈತರ ಒಂದು ಹಬ್ಬ ಆಗಿರೋದ್ರಿಂದ ಇದನ್ನು ಸತತವಾಗಿ ಇಪ್ಪತ್ತೆಂಟು ವರ್ಷಗಳ ಆ ದೇವರ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ, ನಮ್ಮ ತಾಯಿ ಆಶೀರ್ವಾದನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ರೈತರಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ರಷ್ಯನ್ ಮಹಿಳೆಯರು ಹಸುಗಳ ಜೊತೆಯಲ್ಲಿ ರ್ಯಾಂಪ್ ಮಾಡಿದ್ದು ವಿಶೇಷವಾಗಿತ್ತು. ಸಂಜೀವ್, ENEWS TV, Hosakote.